ಸುರವಿಗಿ ಸರಸ್ವತಿನ ನೆನೆಸೋ, ಸುರವಿಗಿ ಸರಸ್ವತಿನ ಸುರವಿಗಿ ಸರಸ್ವತಿನ ನೆನೆಸೋ.
ನೆನೆಸುವ ಆ
ಏ ತೊದಲ ನಾಲಿಗಿಲೆ ಬದಲ ಹೋದರ ಕರುಣಿ ಸಖಿನ ಕರೆಸೋ. ಏ ತೊದಲ ನಾಲಿಗಿಲೆ ಬದಲ ಹೋದರ ಕರುಣಿ ಸಖಿನ ಕರೆಸೋ. ಕನ್ಯಾ ಮಾತ್ರ ದಿತ್ತಾಕ್ಷರಿ ಅನಿಸೋ, ಕನ್ಯಾ ಮಾತ್ರ ದಿತ್ತಾಕ್ಷರಿ, ಕನ್ಯಾ ಮಾತ್ರ ದಿತ್ತಾಕ್ಷರಿ ಅನಿಸೋ.
ಎಣಿಸುವ ಆ
ಏ ಆಕೆಯ ಮಂತ್ರದಿಂದ ಪಂಚಾಕ್ಷರಿ ಕಲಿತ ಅಂಕಿ ಮಗ್ಗಿ, ತಮ್ಮ ಎಂದ ಅಂಕಿ ಮಗ್ಗಿ, ಮೈಸಲಿಗೆ ಊರಾಗ ಅಂಕಿ ಮಗ್ಗಿ ಗುಣಿಸೋ.
ಗುಣಿಸೋ ಗುಣಿಸೋ ಗಿಯಗ ಗಿಯಗ ಗಿಯ
ಏ ಆಕೆಯ ಮಂತ್ರದಿಂದ ಪಂಚಾಕ್ಷರಿ ಕಲಿತ ಅಂಕಿ ಮಗ್ಗಿ,
ಗುಣಿಸೋ ಗಿಯಗ ಗಿಯಗ ಗಿಯ
ಷಡಾಕ್ಷರಿ ಮಂತ್ರ ಅಕಿವ ಜಪಿಸೋ, ಷಡಾಕ್ಷರಿ ಮಂತ್ರ ಅಕಿವ ಷಡಾಕ್ಷರಿ ಮಂತ್ರ ಅಕಿವ ಜಪಿಸೋ.
ಜಪಿಸುವ ಆ
ಏ ಆಕೆಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ ಕಂಡಾನ, ಆಯಿ ಕೈಯಾಗ ಕಂಡಾನ ಕೈಲ, ಅವ್ವನ ಕೈಯಾಗ ಕಂಡಾರ ಕಣದಾಳದವ್ರ ಕಂಡಾರ ಕೈಲಾಸೋ.
ಕೈಲಾಸೋ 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 ಗಿಯಗ ಗಿಯಗ ಗಿಯ
ಏ ಆಕೆಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ ಕಂಡಾರ, ನಮ್ಮ ಕೈಯಾಗ ಕಂಡಾರ ಕೈಲ, ಕಣದಾಳ ಲಕ್ಷ್ಮಣ ಕಂಡಾನ ಕೈಲಾಸೋ.
ಕೈಲಾಸೋ ಕೈಲಾಸೋ ಗಿಯಗ ಗಿಯಗ ಗಿಯ
ಬಾಳಿಗೆರೆ ಕಲಿಗೆ ಬಂಗಾರ ಕಳಸೋ, ಬಾಳಿಗೆರೆ ಕಲಿಗೆ ಬಂಗಾರ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸೋ.
ಕಳಸೋ
ಏ ಕವಿಯ ಅಪ್ಪನಗ ಕನಸ ಬೀಳುದು ತೋದೆ ನಾಲಿಗೆ ಮ್ಯಾಲ,
ದ್ಯಾಸೋ ಗಿಯಗ ಗಿಯಗ ಗಿಯ
ಕವಿಯ ಅಪ್ಪನಗ ಕನಸ ಬೀಳುದು ತೋದೆ ನಾಲಿಗೆ.
ಮ್ಯಾಲ ದ್ಯಾಸೋ ಗಿಯಗ ಗಿಯಗ ಗಿಯ
ಏನು ಹೇಳತ್ತೆ ನೋಡಪ್ಪ ಕಣದಾಳ ಲಕ್ಷ್ಮಣ, ಯಾಕೋ ಎದ್ರ ಪ್ಲೇ ಮೈಸಲಿಗೆ ಊರಾಗ ಅವಂಗೊಂದು ಭ್ರಮೆ ಆಗ್ಯದಪ್ಪ.
ಏನ್ ಹೇಳ್ತಾರೋ? ಹೆಂಗ?
ಈಕಿ ಪೈಲ ಬಂದಾಳು, ನಾ ಮೊದಲೊಮ್ಮೆ ಬಂದು ಹೋಗೇನಿ, ನಾ ಹೆಂಗ ಬೇಕಾದಂಗ ಮಾತಾಡಿದ್ರ ನಡಿತೈತಿ, ಕಪ್ಸ್ಕೋತಾರ ನಂಗ ಆಗ್ಯದ ಹುಡುಗ.
ಹಾ ಹಾ ಹುಡುಗ
ತಮ್ಮ ಓಡಾಡಿದನಕ್ಕಾದ್ರ ಹೊತ್ತು ಮುಣಗಂಗಿಲ್ಲೋ ಲಕ್ಷ್ಮಣ, ಅದ್ರ ಟೈಮ್ ಕದ ಮುಣಗತದ.
ದೌಡ. ಹಾ ಏನಂತ?
ಒಂದು ಮಾತು ಹೇಳಿದ್ರು ಅವರು, ಏನ ತೆಳಗಿಂದ ಮ್ಯಾಲ ಬರ್ತಾಳ್ರೋ ಏನ ಮ್ಯಾಲಿಂದ ತೆಳಗ ಬರ್ತಾಳ್ರೋ ಮಸಬಿನಾಳ ವಿದ್ಯಾನ ನೋಡು ನೋತ.
ಹೌದೌದು.
ತೆಳಗಿಂದ ಮ್ಯಾಲ ಬರೋರು ನಾವಲ್ಲ, ನೀವು ಗಂಡ ಹಾಡೋರು ಮಾತ್ರ ಗ್ಯಾರಂಟಿ ಬರ್ತೀರಿ ನೋಡ.
ಹಾ
ಎಷ್ಟು ಉದಾಹರಣೆ ಕೊಡ್ಲಿ ನಿನಗ?
ಹೆಂಗ?
ಗೊಂಬೆ ತಯಾರು ಮಾಡ್ಬೇಕಾದ್ರೆ ಸಾಕ್ಷಾತ್ ನಿನ್ನ ಪರಮಾತ್ಮ ನನ್ನ ಭೂಮಿ ತಾಯಿ ಇದ್ದಲ್ಲಿ ಮ್ಯಾಗಿ ನಾವು ಇಳದ ತೆಳಗ ಬಂದಾನ ಮಣ್ಣು ಒಯ್ಲಾಕ.
ಹಾ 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 ಏನಂತ?
ಏನಂತೇಳಿ ಒಂದು ಹಿಡಿ ಮಣ್ಣು ಕೂಡ ಯವ್ವ ಅಂತೇಳಿ ತಾನಾಗೆ ನನ್ನ ತಕ್ಕ ಬಂದಾನ, ನಾನಾಗೆ ನಿನ್ನ ತಕ್ಕ ಬಂದಿಲ್ಲ.
ಮತ್ತ ಹಾ ಯಾವ್ದ?
ಇದು ಒಂದೇ ಮಾತ. ಇನ್ನು ಎರಡನೇದ, ಹಾ ಸ್ವತಃ ನಿನ್ನ ಭಗೀರಥ ನನ್ನ ತಾಯಿ ಗಂಗವನ ಕರಿಲಕ್ಕ ತಾನಾಗೆ ಬಂದ, ನಾವಾಗೆ ಬರ್ತನ ತಗಾವ್ ಟಪಾಲದು ಹಾಕಿಲ್ಲ, ಇದು ನೀನಾಗೆ ಕರಿಲಕ್ಕ ಬಂದದ್ದು.
ಹಾ ಏನ್ ಮಾಡ್ಯಾನ? ಹಾ ಇಲ್ಲ ಇಲ್ಲ ಬಂದದ್ದು
ಇನ್ನು ಬಹಿರಂಗದಾನ ಸುದ್ದಿ, ನೀನಾಗೆ ನನ್ನ ಮನೆಗೆ ಬಂದ ಬಳಕ ಮುಂದೆ ಎಲ್ಲ ಡ್ಯೂಟಿ ಚಾಲು, ಲಗ್ನ ಆತು, ಕಾರ್ಯ ಆತು, ಮಕ್ಕಳಾತು, ಕುಬಸಾತು, ಈ ಕಡೆ ಎಲ್ಲ ಈ ಕಡೆ ದಂಧೆ ಚಾಲು ಇದು.
ಹೆಂಗ? ಹಾ ಹಾ ಮೊದಲು ನೀ ಬರ್ಬೇಕು.
ಮೊದಲು ನೀ ಹಂಗ ನೀನಾಗೆ ನನ್ನ ತಕ್ಕ ಬಂದಿ ವಿನಃ ನಾನಾಗೆ ನಿನ್ನ ತಕ್ಕ ಬಂದಕ್ಕೆಲ್ಲ.
ಹಾ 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 ಇಲ್ಲ.
ತೆಳಗಿಂದ ಮ್ಯಾಲ ಬರ್ತಾಳನ್ರಿ ಮ್ಯಾಲಿಂದ ಈ ಮಾತು ಬಿಟ್ಟು ಬಿಡು, ಇದು ಹಲ್ಲರ್ ಚಿಲ್ಲರ್ ದಗದಾಗ್ತದ.
ಹಾ
ಮಾತು ಮಾತಾಡಿದ್ರೆ ಹೆಂಗ?
ಹೆಂಗ?
ಜ್ಞಾನಿಕೋ ಜ್ಞಾನಿ ಮೇಲೆ ತೋದೋ ಬಾತ್, ಗದ್ದೆಕೋ ಗದ್ದ ಮೇಲೆ ತೋದೋ ಲಾತ್ ಅಂತ ಹೇಳ್ಯಾರ ಹಿರಿಯರ.
ಬಾತ. ಹಾ
ಇವತ್ತ ಜ್ಞಾನದ ಕುಸ್ತಿ ಮಾಡ ಮೈಸಲಿಗೆ ಊರಾಗ ಗದ್ದದ ಕುಸ್ತಿ ಮಾಡಬೇಡ ಹೋಗ್ಲ ಕಣದಾಳ ಲಕ್ಷ್ಮಣ.
ಹಾ
ಭಾಳ ಶಾಣಿ ಇದೆ ಅಂತೇಳಿ ಒಂದು ಬಿಟ್ಟಿದ್, ಎರಡನೇದ ಕರೆಸ್ಯಾರ ನೀನು.
ಕರ್ಸ್ಯಾರ.
ಹಿಂದಕ್ಕೆ ಯಾವ ಮೇಳ ಕೈ ಅಂದ ಪಾರಾಗಿಯೋ ಯಾವ ಮೇಳ ಬಂದಿತ್ತೋ ನನಗೆ ಗೊತ್ತಿಲ್ಲ.
ಇಲ್ಲ ಇಲ್ಲ.
ಈ ಸರಿ ಬಂದದ ಮಸಬಿನಾಳ ಮೇಳ ಅದ, ಈಕಿ ಕೈ ಅಂದ ಪಾರಾಗ ಅಂದ್ರ ಅಪ್ಪನ ಬೆಳಕ ತಿಳಿತದ, ಕಣದಾಳ ಅಪ್ಪನ ಬೆಳಕ.
ಹಾ ಬಿರಿ ಐತಿ.
ಹಾ ಮಸಬಿನಾಳ ಸುದ್ದಿ ಮಾದೇವ್ಗ ಹತ್ತಿಲ್ಲ, ನೀನಿ ಹುಟ್ಟಿಂದ ಕಣತ್ತಿರದಿಯೋ ಲಕ್ಷ್ಮಣ, ನಿನಗೆ ಹೆಂಗ ಹತ್ತದೋ ನಮ್ಮ ಸುದ್ದಿ.
ಹಾ ಹಾ ಇಲ್ಲ. ಹಾ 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 ಹಾ
ಅದಕ್ಕೆ ಏನ ಮಾತಾಡ್ಬೇಕಾದ್ರೂ ರಾಮಾಯಣ ಆಗಲಿ, ಮಹಾಭಾರತ ಆಗಲಿ, ಪಂಚೀಕರಣಿ ಆಗಲಿ, ಆಧ್ಯಾತ್ಮಿಕ ವಿಷಯ ಬಿಡುಗಡೆ ಹಾಕೋತ ಬರ್ತಿರ್ಬೇಕ.
ಹಾ ಶಾಸ್ತ್ರ ಪುರಾಣ ಆಗಲಿ.
ನಾ ಹೇಸಿ ನೀ ಹೇಸಿ ಅಂತ ಹೇಳಿ ಬೇದ್ಯಾಡಿ ಹಾಡಿಕೆ ಮಾಡಿದ್ರ ಅದು ಹಾಡಿಕೆ ಅಲ್ಲ, ವಿಷಯಕ್ಕೆ ವಿಷಯ ಬಡದಾಡ್ತಿರ್ಬೇಕು.
ಅಲ್ಲ ಅಲ್ಲ. ಹಾ
ಅದಕ್ಕೆ ಅವನು ಭಾಳ ಶಾಣೆ ಅದಾನ ಅಂತೇಳಿ ಎರಡನೇದು ಕರ್ಸ್ಯಾರಪ್ಪ ಇಲ್ಲಿಗೆ.
ಕರ್ಸ್ಯಾರ.
ಅದಕ್ಕೆ ಅವರು ಎದ್ದ ತಕ್ಷಣ ಒಂದು ಮಾತು ಹೇಳಿದ್ರಿ, ಸ್ವಾಮಿ ನಿಮ್ಮ ನಾಮ ಚಂದ, ಹಾ, ವಕ್ರತುಂಡ ಮೂರ್ತಿ ಚಂದ, ನಮಗ ನಿಮ್ಮ ಪಾದ ಚಂದ.
ಹಾ ಏನಂತ? ಹಾ ಅಗಮ ನಿಗಮ ಲೀಲಾ.
ಹಾ, ಮಂದ ಮತಿಗೆ ಬಂದಾಗ್ರಿ ಅನುಕೂಲ.
ಹಾ ಹಾ
ಯಾರಿಗ ಅನುಕೂಲ ಆಗಿ ನೀನು ದೇವ್ರ ದೊಡ್ಡ ಮಾತು ಹೇಳಿದಿ.
ಹಾ
ದೇವ್ರಂದ್ರ ಹತ್ತು ಮಂದಿ ದೈವಕ್ಕೆಲ್ಲ ಅಂತೇಳಿ ಒಂದು ಪದ ಹಿಡಿದಿ.
ಹಾ
ದೇವ್ರ ದೊಡ್ಡವ ಅಂತ ಹೇಳಿದಿ, ಅಪ್ಪನ ಬೆಳೆಸಲಕ್ಕ ನೀ ಬಂದಿ, ಇವತ್ತು ಶಕ್ತಿನ ಬೆಳೆಸಲಕ್ಕ ನಾ ಬಂದಾನೆ.
ಹಾ ಹೌದು.
ಹಾ, ದೇವರ ದೊಡ್ಡವ ಅಂತ ಹೇಳಿದಿ.
ಹೇಳ್ಯಾನ.
ದೇವ್ರಾದ್ರೂ ಸಹಿತ ಲಂಚ ತಗೊಳ್ಳಲ್ದ ಕೆಲಸನ ಮಾಡಂಗಿಲ್ಲ ಇವನು ಬಿ.
ಯಾವಾಗ ತೋತಾನ?
ನಮ್ಮ ನಿಮ್ಮಂಥವ್ರು ಲಂಚ ತಗೊಂಡು ಮಾಡ್ತೀವಿ, ಈ ದಗದ ಬೇರೆ.
ಹಾ ಹಾ
ಭಕ್ತಿ ಅನ್ನುವಂಥ ಲಂಚ ನಿನ್ನ ಪರಮಾತ್ಮನ ಮೇಲೆ ಇರ್ಬೇಕು ನಮ್ಮದ.
ಹಾ
ಭಕ್ತಿ ಅನ್ನುವಂಥ ಲಂಚ ಕೊಟ್ಟಾಗನ ತನ್ನಲ್ಲಿರುವಂಥ ಗುಣ ನಮಗೆ ತೋರಿಸ್ತಾನ ಇಷ್ಟ.
ಮುಂದಿನ ಕೆಲಸ ಮಾಡವ. ಹಾ ಹಾ
ಹಂಗ ಲಂಚ ತಗೊಂಡ ಭಕ್ತಿ ಕೂಡ, ಲಂಚ ತಗೊಂಡ ಬಳಕ ಹಾದಿ ತೋರಿಸು ದೇವ್ರ ನನಗೆ ಬೇಕಾಗಿಲ್ಲ.
ಎಂಥ ದೇವ್ರ
ದೇವ್ರಿದ್ರ ಅವ ಹೆಂಗ ಅದಾನೋ, ಎಲ್ಲಿ ಅದಾನ, ಏನ ಕರ್ರಗದಾನೋ, ಬೆಳಗದಾನೋ, ಕೆಂಪಗದಾನೋ, ಹಸಿರದಾನೋ, ಯಾವ ಕಂಡಾನ, ಯಾವಂಗ ಭೇಟಿಯಾಗ್ಯಾನ ಈ ಕಲಿಯುಗದೊಳಗೆ.
ಎಂಥವದಾನ? ಹಾ ಹಾ ಬೇಕಲ್ಲ.
ಮ ಇನ್ನ ಪರಮಾತ್ಮ ದೊಡ್ಡವ, ಎಲ್ಲಿ ಅದಾನ ಅವ ಪರಮಾತ್ಮ?
ಹಾ ಯಾವ ಜಾಗದಾಗ ಅದಾನ?
ಇದು ದೇವ್ರ ಹೆಂಗ್ರಿ?
ಹೆಂಗ?
ಹಾದಿ ಮ್ಯಾಗ ಬಿದ್ದಿರುವಂಥ ಕಲ್ಲು ರೀಪ, ಹಾದಿ ಮ್ಯಾಗ ಬಿದ್ದಿರುವಂಥ ಕಲ್ಲು ತಂದ ನಮ್ಮ ಮನಿಯೊಳಗ ತೊಳೆದಿಟ್ಟ ಎರಡು ಉದಕಡ್ಡಿ ಬೆಳೆಗೆ ಪೂಜಾ ಮಾಡಿದ ಬಳಕ ದೇವರಾಗಿ ಕುತ್ತಿದ ಮನ್ಯಾಗ.
ಒಂದು ಕಲ್ಲು ದೇವ್ರಾಗ್ತೈತಿ ಮನ್ಯಾಗ.
ಇದ ಕಲ್ಲು ನಮಗ ಬ್ಯಾಡತಪ್ಪ ಅಂತಂದ್ರ ಹೋದ ಅಡವಿ ಒಳಗ ಒಗದೀವಂದ್ರೆ ದನಗಳ ಕಾಯುವಂತ ಹುಡುಗರ ಕೈಯನ ಕಾಡ್ಗಲ್ಲಾಗಿ ಉಳಿತು.
ಹಾ ಹಾ ಮತ್ತೆ ಹಾ
ಅದ ಕಲ್ಲು ತಂದ ಜರ್ಕರ್ತ ಅಣತಮ್ರ ಜಗಳಾಡ್ತಿರ್ತಾರ ಸೀಮಿ ಸಂಬಂಧ.
ಹಾ ಹಾ
ಅದ ಕಲ್ಲು ತಂದ ನಮ್ಮ ಭೂಮಿ ಒಳಗ ಹೋಗದ್ರ ಸೀಮಿಗಲ್ಲಾಗ್ತೈತಿ.
ಈ ದೇವ್ರು ಬೇಡ.
ಈ ಮತ್ತೆ ಎಲ್ಲಿರಿ ಐತಿ ಅದು ದೇವ್ರ?
ಹಾ ಹಾ
ಇದು ನಾವು ನೀವು ತಯಾರ ಮಾಡಿಟ್ಟಿರೋ ದೇವ್ರು ನನಗ ಬ್ಯಾಡ.
ಬೇಡ.
ಈ ಕಲಿಯುಗ, ದ್ವಾಪರ, ತ್ರೇತ, ಕೃತ ಇದ್ರ ಅಚ್ಚಿ ಕಡೆ ಎಲ್ಲಿ ಅದ ನಾವು ದೇವ್ರ ಯಾವ ರೂಪದಾಗ ಅದಾನ?
ಹಾ ವ್ರತ. ಹಾ ಎಂಥ ವಿಧಾನ.
ಹಾ ಹಾ ಎಲ್ಲ ದೇವ್ರ ದೊಡ್ಡ ಅಂತ ಹೇಳ್ತಿ, ಹಂಗೇನಿಲ್ಲ ತಮ್ಮ, ಸಣ್ಣ ಹಂಗೆ ನಡಿಲ್ಲ.
ಹಾ
ಅದಕ್ಕೆ ಕವಿಗಳು ಹೇಳ್ತಾರೋ, ತತ್ವಸಾರ ಮಾತು ನಿನಗ ಗೊತ್ತು ಮಾಡಿ ಹೇಳತೀನ, ಚಿತ್ತ ಕೊಟ್ಟ ಕುತ್ತ ಕೇಳೋ ಕವೇಶ್ವರ.
ಏನತ್ತ? ನಿನ್ನ ದೇವ್ರ ಹೋಗಂಗಿಲ್ಲ ಬರಂಗಿಲ್ಲ ಅಂತ ಹೇಳ್ತಾನ.
ಎಲ್ಲದಾನವ? ಹೋಗಂಗಿಲ್ಲ ಬರಂಗಿಲ್ಲ ಅಂತ ಹೇಳ್ತಿ.
ಹೇಳಾರ್ದ ಹೋಗ್ತಾನ.
ಹೇಳಿದಾರ ಕೇಳುವಲ್ಲಿ ಹೋಗತಿ ಯಾವಲ್ಲಿ, ನೀ ಹೋಗೋ ದಾರಿ ಒಂದು ಪರ್ಬಾರ, ತಮ್ಮ ಹುಟ್ಟಿ ಬಂದ ಬಳಕಿದ ನಿರ್ಧಾರ.
ಹ್ಮ್ ಖರೆ ಐತಿ. ನಡಿ ನಡಿ.
ನಡಿಲ್ರಿ. ತತ್ವಸಾರ ಮಾತ ನಿನಗ ಗೊತ್ತ ಮಾಡಿ ಹೇಳತೀನ, ಏ ಚಿತ್ತ ಕೊಟ್ಟ ಕುತ್ತ ಕೇಳೋ ಕವೇಶ್ವರ. ಏ ಹೇಳಿದಾರ ಕೇಳುವಲ್ಲಿ ಹೋಗತೀಯ, ನೀ ಹೋಗೋ ದಾರಿ ಒಂದ ಪರ್ವ ಎಂದ ನಿರ್ಧಾರ.
ಹೋಗತ್ತಿ ಅಲ್ಲಿ ನೀ ಹೋಗುವ ಪರಬಾರ.
ಏ ಹೇಳಿದರ ಕೇಳುವಲ್ಲಿ ಹೋಗತೀಯ ಒಲ್ಲಿ
ನೀ ಹೋಗುವ ಹಾದಿ ಒಂದ ಪರಬಾರ.
ಪರ್ಬಾರ ಬಂದ ನಿರ್ಧಾರ.
ಹಾಗೆ ಹಾಗೆ
ಹೊದಗಿನಿಂದ ಹುಟ್ಟಿ ಬಂದ ಅಂಜಿಕೆನ ಮುಂದೆಂದ, ಏ ಹಿಂದ ಸತ್ತಂಗ್ ಸಾಯ್ಬ್ಯಾಡೋ ನೀ ಮುಂದ. ಏ ಮೂರ ದಿನದ ಬಾಜಾರ ಮಾಡಿಕೊ ವ್ಯಾಪಾರ,
ಭಾವಗುಣ
ತಿಳದಿಂದ ಮುಂದ ಹೊಳದಿಂದ. ಏ ಮೂರು ದಿನದ ಬಾಜಾರ ಮಾಡಿಕೊ ವ್ಯಾಪಾರ,
ಏ ಸಮೆಧಮೆ ಭಾವಗುಣ
ತಿಳದಿಂದ ನಿನಗ ಹೊಳದಿಂದ. ಹಮ್ಮ ದಮ್ಮ ಬುದ್ಧಿ ಕೆಟ್ಟ ಗರ್ವತ ಸಿಟ್ಟ ಬೇಟ್ಟ, ಹಮ್ಮ ದಮ್ಮ ಬುದ್ಧಿ ಕೆಟ್ಟ ಗರ್ವತ ಸಿಟ್ಟ ಬೇಟ್ಟ, ಗರ್ವತ ಸಿಟ್ಟ. ಏ ಇದಪ್ಪ ಹಾಡಿಕೆ ಅವ್ರ ಗತ್ತ ಡಪ್ಪ ಬಾರಿಸೋದು.
ಹಾ
ಇವ್ರ ಏ ಇವ್ರ ಗತ್ತು ಬೇರೆ ಲೈಪ,
ಇವ್ರ ಗತಿ ಹೆಂಗ್ರಿ?
ಹಾ ಇವ್ರು ಬೇರೆ.
ಇವ್ರದ್ದು ಎಲ್ಲವನು ಗುಡದಾಗ ಚೌಡಿಕೆ ಬಾರಿಸಿದಂಗ.
ಹಾ ಕ್ವಾಟ್ರ್ ಕೊಡೋದು
ನಮ್ಮ ಇಂಡಿ ಸಾಹೇಬ್ ಹವಾಲ್ದಾರ್ ಸಾಹೇಬ್ರು ಕೇಳತ್ಯಾರ ಬಂದ್ರ ಪ್ಲೇ,
ಹೌದ್ರಲ್ಲೇ
ಏನತ್ತ?
ಡಪ್ಪ ಕಾಸಲಕ್ಕ ಟೈಮ್ ಸಿಕ್ಕಿಲ್ಲ ನೋ ನಿಮಗತ್ತ.
ಡಬ್ ಡಬ್ ಮಾಡತ್ತಿ ಅಂದಾರ್ರಿ ಅವ್ರು.
ಹಾ ಹಾ
ಡಬ್ ಡಬ್ ಏನ ಮಾಡ್ತೈತ್ರಿ ಹೊತ್ತು ಮುಣುಗುಡದ ಇವನು ಎಬಸ್ಲಿಕ್ಕ ಕೇಳ್ರಲ್ಲ ಇಲ್ಲಿದು. ಹಮ್ಮದಮ್ಮ ಬುದ್ಧಿ ಕೆಟ್ಟ ಗರ್ವ ತಾನು ಸಿಟ್ಟ ಬೇಟ, ಏ ತರ್ಕ ಹಿಡಿ ಸರ್ಕ ಭವ ಕಾಲದಿಂದ. ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದ ಖಾಲಿ ಒಪ್ಪ ರಾಟಿ ಜಗದಾಗಿ.
ಯಂತ್ರಲಾಗ ಒಗದೆ
ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗದ ಖಾಲಿ,
ಏ ಜಂತ್ರಲಾಗ ಒಗದೆ ಒಪ್ಪರಾಟಿ ಜಿಗದ
ನಿನ್ನ ಮನೆಯ ಮಾಡಲಿಲ್ಲ ಗಟ್ಟಿ ಮಾಡ
ಮಾಡಲಿಲ್ಲ ಘಟಿಯ ಕೆಳ ಘಟಿಯ ಘಟಿಯ
ತಟ್ಟಿ ತಾಳ ಹರದ ಮುರ ಬಟ್ಟಿಯ.
ಗಿಯಗ
ಒಂದ ದಿನ ಹೋಗುದ್ರಿ ಗುಳೆ ಕಟ್ಟಿ ಹೋಗುದ
ಕಟ್ಟಿ ಹೋಗೋದ ಗುಳ ಕಟ್ಟಿ ಗುಳ ಕಟ್ಟಿ ಗುಳ ಕಟ್ಟಿ.
ಹರಿತಾರ ಉಡ್ದಾರ ಲಂಗೋಟಿಯ. ಬಂದು ಬಳಗ ನಿನ್ನ ಸುತ್ತ ಯಾರೆಲ್ಲ ತಿಳಿ ಮಾತ. ಏ ಗಟ್ಟಿ ಮನೆ ಕಟ್ಟಸಿದ್ಯೋ ಕಾಯಪುರ. ಹೇಳಿದಾರ ಕೇಳವ.
ಕೇಳವಲ್ಲಿ ಹೋಗತಿಯಾವಲ್ಲಿ ನೀ ಹೋಗು ಹಾದಿ ಒಂದ ಪರಬಾರ ಎಂದ ನಿರ್ಧಾರ.
ಎಂದ ನಿರ್ಧಾರ. ಆ.